ಎಲ್ಲರಿಗೂ ನಮಸ್ಕಾರ. ಇಂದಿನ ವಾರ್ತೆಗಳು ಏನಂತ ಹೇಳಿದರೆ, ಮೋದಿಯೇ ಗ್ಯಾರಂಟಿ. ಕಳೆದ ಸಲಗಿಂತ ಈ ಸಲ ಹೆಚ್ಚು ಮತ. ಯಾವುದೇ ಎಕ್ಸಿಟ್ ಪೋಲ್ನಲ್ಲಿಯೂ ಇಂಡಿಯಾಕ್ಕೆ ಬಹುಮತ ಇಲ್ಲ. ಎಲ್ಲ ಚುನಾವಣೋತ್ತರ ಸಮೀಕ್ಷೆಗಳಲ್ಲಿಯೂ ಈ ಬಾರಿ ಎನ್ಡಿಎಗೆ ಗೆಲುವು. ರಾಜ್ಯದಲ್ಲಿ ನೋಡೋದಾದರೆ ಬಿಜೆಪಿಗೆ 21, ಕಾಂಗ್ರೆಸ್ 05, ಜೆಡಿಎಸ್ಗೆ 2 ಮತ. ನೋಡುವ ಸಮೀಕ್ಷೆಯ ವಿವರ ನಾನು ಈಗ ಓದಿ ಹೇಳ್ತೇನೆ, ನೀವು ನೋಡಬಹುದು. ಬಂಧುಗಳೇ, 4ಕ್ಕೆ ರಿಸಲ್ಟ್. ರಿಪಬ್ಲಿಕ್ ಟಿವಿಯಲ್ಲಿ 253ರಿಂದ 368 ಬಿಜೆಪಿಗೆ, ಇಂಡಿಯಾ ಟಿವಿಯಲ್ಲಿ 370ರಿಂದ 401, ನ್ಯೂಸ್ 18 355ರಿಂದ 370 ಹಾಗೂ ಎಬಿಪಿ ನ್ಯೂಸ್ ಸಿ ರಿಪೋರ್ಟಲ್ಲಿ 353ರಿಂದ 383 ಮತ್ತು ನ್ಯೂಸ್ ಮತ್ತು ರಿಪಬ್ಲಿಕ್ ಟಿವಿ ಸಿ ಮಾರ್ಕ್ನಲ್ಲಿ 359. ಬಹುಮತಕ್ಕೆ 272 ಬೇಕು. ಮತದಾರರಿಗೆ ಧನ್ಯವಾದಗಳು ಹೇಳ್ತಾರೆ ಮೋದಿಯವರು. ಎನ್ಡಿಎ ಮೈತ್ರಿಕೂಟವನ್ನು ಮರಳಿ ಅಧಿಕಾರಕ್ಕೆ ತರಲು ದಾಖಲೆಗಳ ಪ್ರಮಾಣ ಜನರು ಮತ ಚುನಾವಣೆ ಮಾಡಿದ್ದಾರೆ. ಅವಕಾಶವಾದಿ ಇಂಡಿಯಾ ಮೈತ್ರಿಕೂಟವನ್ನು ತಿರಸ್ಕರಿಸಿದ್ದಾರೆ. ಮತದಾರರಿಗೆ ಧನ್ಯವಾದಗಳು. ಕರ್ನಾಟಕದಲ್ಲಿ ನ್ಯೂಸ್ 18 23ರಿಂದ 26, ಎಬಿಸಿ ನ್ಯೂಸ್ 23ರಿಂದ 25. ಹಾಗೆ ಎಲ್ಲ ಸಮೀಕ್ಷೆಗಳ ಪ್ರಕಾರ ಕಮಲದಳ ಮೈತ್ರಿಗೆ ಹೆಚ್ಚು ಸ್ಥಾನ, ಕಾಂಗ್ರೆಸ್ಗಳಿಗೆ ಕಳೆದ ಸಲಗಿಂತ ಏರಿಕೆ, ಆದರೆ ಗರಿಷ್ಠ 8 ಸ್ಥಾನ. ಬಹುತೇಕ ಚುನಾವಣೆಯ ಸಮೀಕ್ಷೆಗಳು ಕರ್ನಾಟಕದಲ್ಲಿ ಬಿಜೆಪಿ ಜೆಡಿಎಸ್ ಪಕ್ಷ ಎನ್ಡಿಎ ಮೈತ್ರಿಕೂಟ ಭರ್ಜರಿ ಜಯ ಸಾಧಿಸಲಿದೆ ಎಂದು ಹೇಳಲಾಗಿದೆ. ರಾಜ್ಯದ ಆಡಳಿತಾರೂಢ ಕಾಂಗ್ರೆಸ್ ಭಾರಿ ಹಿನ್ನಡೆ ಕಾಣಲಿದೆ. ಆದರೆ ಕಳೆದ ಚುನಾವಣೆಗಿಂತ ಕಾಂಗ್ರೆಸ್ ಪಕ್ಷ ಗಳಿಕೆ ಹೆಚ್ಚಾಗಿದೆ ಎಂದು ಅಭಿಪ್ರಾಯಪಟ್ಟರು. ನ್ಯೂಸ್ 18 ಮೆಗಾ ಎಕ್ಸಿಟ್ ಪೋಲ್ ಪ್ರಕಾರ ರಾಜ್ಯದಲ್ಲಿ ಒಟ್ಟು 28 ಕ್ಷೇತ್ರಗಳಲ್ಲಿ ಎನ್ಡಿಎ ಮೈತ್ರಿಕೂಟಕ್ಕೆ 23ರಿಂದ 26 ಸ್ಥಾನ ಬರಲಿದೆ. ಕಾಂಗ್ರೆಸ್ ಕೇವಲ 3ರಿಂದ 7 ಸ್ಥಾನಗಳನ್ನು ಕಾಂಗ್ರೆಸ್ ತನ್ನ ಗೆಲುವು ದಾಖಲಿಸಬಹುದು ಎಂದು ಹೇಳಿದೆ. ರಿಪಬ್ಲಿಕ್ ಟಿವಿ ಸಮೀಕ್ಷೆ ಪ್ರಕಾರ ಬಿಜೆಪಿ ಜೆಡಿಎಸ್ 23, ಕಾಂಗ್ರೆಸ್ 6 ಸ್ಥಾನ ಗೆಲ್ಲಲಿದೆ. ಇಂಡಿಯಾ ಟುಡೇ, ಎಬಿಪಿ ನ್ಯೂಸ್ ಎರಡು ಸಮೀಕ್ಷೆಗಳು ಎನ್ಡಿಎಗೆ 23ರಿಂದ 25, ಕಾಂಗ್ರೆಸ್ಗೆ 3ರಿಂದ 5 ಸ್ಥಾನ ನೀಡಿದೆ. ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಬಿಜೆಪಿ 25, ಜೆಡಿಎಸ್ 1, ಕಾಂಗ್ರೆಸ್ ಹಾಗೂ ಪಕ್ಷೇತರ 1 ಸ್ಥಾನ ಗೆದ್ದಿದೆ. ವಿಡಿಯೋ ಇಷ್ಟವಾದರೆ ಚಾನಲ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ.